Rathasapthami ಸ್ನೇಹಿತರೆ, Rathasapthami ಅಂದರೆ ಏನು ನಾವು ಕೇಳೇ ಇಲ್ವಲ್ಲ ಅನ್ನೋರು ತುಂಬ ಜನ. ಆದರೆ ಇದ್ರ ಬಗ್ಗೆ ಕೆಲವರಿಗೆ ತುಂಬ ಜನಕ್ಕೆ ಗೊತ್ತಿರಬಹುದು. ಇದನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಇದನ್ನು ಆಚರಣೆ ಮಾಡೋದ್ರಿಂದ ನಮಗೆ ಸಿಗುವಂಥ ಲಾಭಗಳೇನು ಹಾಗೂ ಪ್ರಯೋಜನಗಳೇನು, ಇದನ್ನು ಮಾಡೋದ್ರಿಂದ ನಮ್ಮ ಪಾಪಗಳನ್ನು ಹೇಗೆ ಕಳ್ಕೋಬಹುದು, ಹಾಗೆ ನಾವು ಯಾವ ರೀತಿ ಸ್ನಾನವನ್ನು ಮಾಡಿ ಮನೆಯಲ್ಲೇ ಸೂರ್ಯದೇವನನ್ನು ಒಲಿಸಿಕೊಳ್ಳಬಹುದು, ಹಾಗೂ ಸ್ನಾನ ಮಾಡುವುದಕ್ಕೆ ನೀರಿಗೆ ಏನನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ನಮ್ಮ ಪಾಪಗಳು ಕಳೆಯುತ್ತವೆ, ಅದಕ್ಕೆ ಮಂತ್ರವನ್ನು ಯಾವ ರೀತಿ ಹೇಳಿಕೊಳ್ಳಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. Rathasapthami ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ನಿಮಗೆ ಶ್ರೀ ಕುಂಟ್ಬಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ. Rathasapthami ಎನ್ನುವ ಹಬ್ಬವನ್ನು ಭಾಗಶಃ ಸುಮಾರು ಜನ ಇದನ್ನು ಆಚರಣೆಯನ್ನೇ ಮಾಡುವುದಿಲ್ಲ, ಇದರ ಬಗ್ಗೆ ತಿಳಿದಿರುವುದೇ ಇಲ್ಲ. ಆದರೆ ಯಾವಾಗಲೂ ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ, ನಿಮ್ಮ ಶರೀರ ಗಟ್ಟಿಯಾಗಿರಬೇಕಾದರೆ, ಸದಾಕಾಲ ಅಂದ ಆಕರ್ಷಣೆ ಅನ್ನೋದು ನಿಮ್ಮ ಮುಖದಲ್ಲಿ ತಾಂಡವವಾಡಬೇಕಾದರೆ, ನಿಮ್ಮೆಲ್ಲ ಪಾಪ ದೋಷಗಳನ್ನು ಪರಿಹಾರ ಆಗಬೇಕಾದರೆ ಅದ್ಭುತವಾದ ಮಾರ್ಗವನ್ನು ನಮ್ಮ ಹಿರಿಯರು ನಮಗೆ ತಂದುಕೊಟ್ಟಿದ್ದಾರೆ. ಹಾಗಾಗಿ Rathasapthami ಯ ದಿನ ಸ್ನಾನ, ದಾನ, ನಮಸ್ಕಾರ, ದರ್ಶನ ನಾಲ್ಕು ಕೂಡ ತುಂಬ ಮುಖ್ಯ. ಹಾಗಾದರೆ Rathasapthami ಯ ಮೊದಲ ಆದ್ಯತೆ ಸ್ನಾನ. ಸ್ನಾನ ಎಂದರೆ ಪಾತ್ರೆಗಳಲ್ಲಿ ಕಾಯಿಸಿದ ನೀರಿನಿಂದ ಮಾಡುವುದಲ್ಲ. ಹಿಂದೂ ಧರ್ಮದಲ್ಲಿ ನದಿ ಸ್ನಾನ ಅಥವಾ ಸಮುದ್ರ ಸ್ನಾನಕ್ಕೆ ಹೆಚ್ಚು ಪ್ರಶಸ್ತವಿದೆ. ಪ್ರಸ್ತುತ ನದಿಗಳನ್ನು ಹುಡುಕಿಕೊಂಡು ಹೋಗಿ ಸ್ನಾನ ಮಾಡುವುದು ತುಂಬ ಕಷ್ಟವಾಗುತ್ತೆ ಅನ್ನುವುದಾದರೆ ಮನೆಯಲ್ಲಿಯೇ ಪಾತ್ರೆಗಳಲ್ಲಿ ತುಂಬಿದ ನೀರನ್ನು, ಅಂದರೆ ಉಗುರು ಬೆಚ್ಚಗಿನ ನೀರನ್ನು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂಬ ಮಂತ್ರವನ್ನು ಹೇಳುತ್ತಾ ಎಲ್ಲ ನದಿಗಳನ್ನು ಈ ನೀರಿನಲ್ಲಿ ನಾನು ನೋಡುತ್ತೇನೆ ಅನ್ನೋ ಭಾವನೆಯಿಂದ ಸ್ನಾನ ಮಾಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯನಿಗೆ ಪ್ರಿಯವಾದ ಅರ್ಕಪತ್ರೆ ಅಂದರೆ ಬಿಳಿ ಎಕ್ಕದ ಎಲೆಯನ್ನು ಒಬ್ಬ ವ್ಯಕ್ತಿಗೆ ಸರಿಯಾಗಿ ಏಳು ಎಲೆಯನ್ನು ತಂದು ಒಂದೊಂದನ್ನು ತಲೆ, ಬಲಭುಜ, ಎಡಭುಜ, ಎರಡು ತೊಡೆಗಳ ಮೇಲೆ ಹಾಗೂ ಇನ್ನೆರಡನ್ನು ಎರಡು ಪಾದದ ಮೇಲೆ ಇಟ್ಟು ಅಥವಾ ಏಳು ಎಲೆಯನ್ನು ತಲೆಯ ಮೇಲೆ ಇಟ್ಟು ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬೇಕು. ಇದರಿಂದಾಗಿ ವಜ್ರದಂತಹ ಕಠಿಣವಾದ ಶರೀರದ ಪ್ರಾಪ್ತಿಯಾಗುತ್ತೆ.
ಆರೋಗ್ಯ ಅಭಿವೃದ್ಧಿಯಾಗುತ್ತದೆ. ಅದಾದ ನಂತರ ಸೂರ್ಯನಿಗೆ ನಮಸ್ಕಾರ ಮಾಡಿ ನಿಂತ ಜಾಗದಲ್ಲಿ ಒಂದು ಅಥವಾ ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕಬೇಕು. ಏಕೆಂದರೆ ಸೂರ್ಯನು ನಮಸ್ಕಾರ ಪ್ರಿಯನು. ಇದರಿಂದ ಸೂರ್ಯನ ಅನುಗ್ರಹ ನಿಮಗೆ ಸಿಗುತ್ತೆ. ತದನಂತರ ಸೂರ್ಯನಿಗೆ ಗೋಧಿ ಅಥವಾ ರವೆ ಎಂದರೆ ಪ್ರಿಯ. ಆದ್ದರಿಂದ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಿ. ತುಳಸಿ ಗಿಡದ ಪಕ್ಕ ಏಕಚಕ್ರದ ರಥದ ರಂಗೋಲಿ ಹಾಕಿ ಪೂಜೆ ಮಾಡಬೇಕು. ಸೂರ್ಯನಿಗೆ Rathasapthami ಯ ದಿನ ಪೂಜೆ ಮಾಡಿದರೆ ಜನ್ಮ ಜನ್ಮಗಳಿಂದ ಮಾಡಿದ ಪಾಪ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ. ಹಾಗಾಗಿ Rathasapthami ಯ ದಿನ ರಥದ ಯಾವುದಾದರೂ ದೇವರ ರಥವನ್ನು ದರ್ಶನ ಮಾಡಬೇಕು. ದರ್ಶನ ಮಾಡುವುದರಿಂದ ಖಂಡಿತ ನಮ್ಮ ಎಲ್ಲ ಪಾಪಗಳು ನಿವಾರಣೆಯಾಗುತ್ತದೆ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಎಕ್ಕದ ಎಲೆಯನ್ನು ತಲೆಯ ಮೇಲೆ ಇಟ್ಟು ಸ್ನಾನ ಮಾಡುವುದರಿಂದ ಬ್ರಹ್ಮರಂಧ್ರ ಅಂದರೆ ನಮ್ಮ ಮುಖ್ಯ ನರವ್ಯೂಹ ಆಕ್ಟಿವೇಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಂದರೆ ಬೇಸಿಗೆಯಲ್ಲಿ ಬರುವಂತಹ ಬಿಸಿಲಿನ ಶಾಖವನ್ನು ತಡೆದುಕೊಳ್ಳುವಂತಹ ಶಕ್ತಿ ನಮ್ಮ ದೇಹಕ್ಕೆ ಬರುತ್ತದೆ. ಇದರಿಂದಾಗಿ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ವೃದ್ಧಿಯಾಗುತ್ತದೆ. Rathasapthami ಎಂದು ದಾನಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ನಮ್ಮ ಪ್ರಾಣಕಂಟಕಗಳು ಅಥವಾ ಪ್ರಾಣಗಂಡ ದೋಷಗಳು ಏನಾದರೂ ಇದ್ದರೆ ನಿವಾರಣೆಯಾಗಲಿ ಎಂದು ಕುಷ್ಮಾಂಡ ಅಂದರೆ ಕುಂಬಳಕಾಯಿಗೆ ಸ್ವಲ್ಪ ತುಪ್ಪ ಸವರಿ ದಾನ ಮಾಡಬೇಕು. ಮತ್ತು ಯಾರು ಭಿಕ್ಷೆಗೆ ಅರ್ಹರೋ ಅವರಿಗೆ ಪಾದರಕ್ಷೆ ಅಂದರೆ ಚಪ್ಪಲಿ ಮತ್ತು ಛತ್ರಿಯನ್ನು ದಾನ ಮಾಡಬೇಕು. Rathasapthami ಯ ಇತಿಹಾಸ, ಪೂಜೆ ಹಾಗೂ ಫಲ. Rathasapthami ಯ ದಿನ ಎಲ್ಲ ನಿಯಮಗಳನ್ನು ಸರಿಯಾಗಿ ಪಾಲಿಸಿದರೆ ಪುಣ್ಯ ಮತ್ತು ಆರೋಗ್ಯ ಖಂಡಿತವಾಗಿಯೂ ಪ್ರಾಪ್ತಿಯಾಗುತ್ತದೆ. ಈ ದಿನ ಸೂರ್ಯದೇವನು ಮಂದೇಹ ಎಂಬ ದೈತ್ಯ ರಾಕ್ಷಸನನ್ನು ಸಂಹರಿಸಲು ತನ್ನ ಏಕಚಕ್ರದ ಸಪ್ತ ಕುದುರೆಯ ರಥವನ್ನು ತಿರುಗಿಸಿದ ಎಂಬ ನಂಬಿಕೆ ಇದೆ. ಅದು ಮಾತ್ರ ಅಲ್ಲ, ಈ ದಿನವೇ ವಿಶ್ವಕರ್ಮ ತ್ರಿಪುರಾಸುರನನ್ನು ಸಂಹರಿಸಲು ಈಶ್ವರನಿಗೆ ರಥವನ್ನು ತಯಾರಿಸಿದ ಎಂಬ ಐತಿಹ್ಯ ಇದೆ. ಸೂರ್ಯ, ಆದಿತ್ಯ, ರವಿ, ಭಾನು, ಭಾಸ್ಕರ, ಮಿತ್ರ, ಸವಿತ, ಮರೀಚಿ, ದಿವಾಕರ, ಪ್ರಭಾಕರ ಎಂಬೆಲ್ಲ ಹೆಸರುಗಳಿಂದ ಸೂರ್ಯನೇ ಪ್ರತ್ಯಕ್ಷ ದೇವರು ಎಂದು ಆತನನ್ನು ಪೂಜಿಸಲಾಗುತ್ತದೆ. ಸೂರ್ಯನ ರಥಕ್ಕೆ ಒಂದು ಚಕ್ರ ಇದೆ. ಏಳು ಕುದುರೆಗಳು ಇರುತ್ತವೆ. ಅವುಗಳ ಹೆಸರು ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗಲೆ, ಕೃಷ್ಣಕ್, ಅನುಷ್ಣಕ್ ಮತ್ತು ಪಂಕ್ತಿ. ಅಲ್ಲದೆ ಸೂರ್ಯನ ಈ ರಥಕ್ಕೆ ಅರುಣ ಅನ್ನುವ ಸಾರಥಿ ಕೂಡ ಇದ್ದಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ನವಗ್ರಹಗಳಲ್ಲಿ ಸೂರ್ಯನೇ ಅಧಿಪತಿ.
ಜಗತ್ತಿನ ಮುಂದುವರಿಕೆಗೆ ಶ್ರೀ ಸೂರ್ಯನು ಸಿಂಹರಾಶಿಯಿಂದ ಮಕರ ರಾಶಿಗೆ ತನ್ನ ರಥವನ್ನೇರಿ ಹೋಗುತ್ತಾರೆ ಎಂದರೆ ಇಂದಿಗೆ ಚಳಿಗಾಲ ಮುಗಿದು ಬೇಸಿಗೆ ಕಾಲ ಶುರುವಾದಂತೆ. ಹೀಗೆ ಇಂದಿನ ಕಾಲದಲ್ಲಿ ಹಬ್ಬ ಹರಿದಿನ ಎಂದು ಸುಮ್ಮನೆ ಮಾಡಿಲ್ಲ. ಅದರ ಹಿಂದೆ ಇತಿಹಾಸ ಹಾಗೂ ಕೆಲವೊಂದು ವೈಜ್ಞಾನಿಕ ಕಾರಣಗಳು ಇರುತ್ತವೆ. ಇಂದಿನವರು ಎಷ್ಟು ಬುದ್ಧಿವಂತರು ಎನ್ನುವುದು ಇದರಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ರಥಸಪ್ತಮಿಯನ್ನು ಆಚರಣೆ ಮಾಡಿ ಆರೋಗ್ಯ ವೃದ್ಧಿಸಿಕೊಂಡು ನಿಮ್ಮೆಲ್ಲ ಜನ್ಮ ಜನ್ಮಗಳ ಪಾಪಗಳನ್ನು ಕಳೆದುಕೊಳ್ಳಿ. Rathasapthami ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಸೋಮವಾರ ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ನಾಲ್ಕು ಮೂವತ್ತೇಳಕ್ಕೆ ಪ್ರಾರಂಭವಾಗುತ್ತದೆ. ದಿನಾಂಕವು ಮಂಗಳವಾರ. ಫೆಬ್ರವರಿ ಐದರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಫೆಬ್ರವರಿ ನಾಲ್ಕರಂದು ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. Rathasapthami ಶುಭ ಮುಹೂರ್ತ. ಪಂಚಾಂಗದ ಪ್ರಕಾರ ರಥಸಪ್ತಮಿಯ ದಿನದಂದು ಸ್ನಾನಕ್ಕೆ ಶುಭ ಮುಹೂರ್ತವು ಮುಂಜಾನೆ ಐದು ಇಪ್ಪತ್ತ್ಮೂರರಿಂದ ಏಳು ಗಂಟೆ ಎಂಟು ನಿಮಿಷದವರೆಗೆ. ಈ ಸಮಯದಲ್ಲಿ ಸ್ನಾನ ಮಾಡಿ ಸೂರ್ಯದೇವರಿಗೆ ಪೂಜೆ ಸಲ್ಲಿಸಬೇಕು. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ.